ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಸ್ನೇಹಿತರೆ ಆ, ಸ್ನೇಹಿತರೆ ನಾನು ಆ, ನಾಲ್ಕೈದು ಜಿಲ್ಲೆಯಲ್ಲಿ ಈಗ ಕೆಲಸ ಮಾಡಿದ್ದೀನಿ. ಬೀದರ್ ಆಯಿತು, ಕೊಪ್ಪಳ ಆಯಿತು, ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದೆ, ಮೈಸೂರಲ್ಲಿ ಮಾಡಿದ್ದೀನಿ, ಧಾರವಾಡದಲ್ಲಿ ಬೇರೆ ಬೇರೆ ಪೊಸಿಷನಲ್ಲಿ ವರ್ಕ್ ಮಾಡಿದ್ದೀನಿ. ಆ, ಅದಾದ್ಮೇಲೆ ಈಗ ಶಿವಮೊಗ್ಗದಲ್ಲಿ ಈಗ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಒಂದು ಆ, ಪತ್ರಕರ್ತರ ಒಂದು ವೈಬ್ರೆನ್ಸ್ ಅಂತ ಏನು ಹೇಳ್ತೀರಿ, ಎಷ್ಟು ಆಕ್ಟಿವಿಟಿ ಏನಿರ್ತೀರಿ, ಬಹುಶಃ ಇದು ಬಹಳಷ್ಟು ಒಂದು ಆಕ್ಟಿವ್ ಆಗಿರುವಂತಹ, ವೈಬ್ರೆಂಟ್ ಆಗಿರುವಂತಹ ಆ, ಒಂದು ಆ, ಜಾಗಕ್ಕೆ ಬಂದಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ಇಲ್ಲಿ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಬೇರೆ ಬೇರೆ ಟ್ಯಾಬ್ಲೋಸ್ ಆಗಿರ್ಬೋದು, ಬಹಳಷ್ಟು ಸಂಖ್ಯೆಗಳಲ್ಲಿದೆ ಮತ್ತೆ ಜನರು ಸಹಿತ ಬಹಳಷ್ಟು ಸಂಖ್ಯೆಯಲ್ಲಿ ಅದನ್ನ ಓದ್ತಾ ಇರೋದನ್ನು ನಾನು ಆ, ಗಮನಿಸಿದ್ದೀನಿ. ಸೊ ಎಲ್ಲಿ ಪತ್ರಿಕೋದ್ಯಮ ಮತ್ತೆ ಈ ಥರ ಆ, ಬ- ಬೆ- ದೃಶ್ಯ ಮಾಧ್ಯಮ ಆಯಿತು ಅಥವಾ ಸೋಷಿಯಲ್ ಮೀಡಿಯಾ ಆಯಿತು ಇಷ್ಟು ಆಕ್ಟಿವ್ ಇದೆ ಅಂತಂದ್ರೆ, ಅದರ ಒಂದು ಇಂಡೈರೆಕ್ಟ್ ಒಂದು ಆ, ಆ, ತಿಳ್ಕೊಳ್ಳುವಂತಹದ್ದು ಅಂತಂದ್ರೆ ಜನರು ಸಹಿತ ಬಹಳ ಅವೇರ್ ಆಗಿದ್ದಾರೆ. ಜನರಿಗೆ ಇದರಲ್ಲಿ ಆಸಕ್ತಿ ಇದೆ. ಜನರು ಇನ್ನೂ ಜಾಸ್ತಿ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಬೇರೆ ಬೇರೆ ಆ, ಒಂದು ಆ, ಮಾಧ್ಯಮಗಳ ಮುಖಾಂತರ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಸುಲಭವಾಗಿ ಅರ್ಥ ಆಗುತ್ತೆ. ಮತ್ತೆ ನಾನು ಈಗ ಎರಡು ತಿಂಗಳ ಬೇರೆ ಬೇರೆ ಕಡೆ ಹೋದಾಗಲೂ ಸಹಿತ ಉಳಿದ ಜಾಗಗಳಿಗೆ ಕಂಪೇರ್ ಮಾಡಿದ್ರೆ ಜನರಲ್ಲಿ ಒಂದು ಅವೇರ್ನೆಸ್ ಆಯಿತು, especially political and administrative awareness ಅಂತ ನಾವೇನು ಹೇಳ್ಬೋದು. ರಾಜಕೀಯವಾಗಿ ಆಯಿತು, ಆಡಳಿತವಾಗಿ ಆಯಿತು, ಅವರಿಗೆ ಆ, ಸರ್ಕಾರದ ಬಗ್ಗೆ ಜ- ಹೆಚ್ಚಿಗೆ ಆ, ಆ, ಏನೋ ಒಂದು ಅವೇರ್ನೆಸ್ ಇದೆ. ಎಷ್ಟೋ ಲೀಗಲ್ ಪ್ರೊವಿಷನ್ಸ್ ನನಗೆ ಗೊತ್ತಿರ್ಲಾರದನ್ನ ಅಲ್ಲಿ ನನಗೆ ಬಂದು ಜನ ಹೇಳಿದ್ದಾರೆ, ನೋಡಿ ಈ ಈ ಸೆಕ್ಷನ್ ಈ ಈ ರೂಲ್ ಪ್ರಕಾರ ತಾವು ಮಾಡಲಿಕ್ಕೆ ಈ ಕೆಲಸ ಮಾಡೋಕ್ಕೆ ಸರಿಯಾಗುತ್ತೆ ಅಥವಾ ಇದ್ರದ್ದು ವೈಲೇಷನ್ ಆಗ್ತಾ ಇದೆ ಅನ್ನೋದನ್ನ ಜನ ಹೇಳಿರೋದು ನಾನು ಆ, ನೋಡಿದ್ದೀನಿ. ಸೊ ಅಂದ್ರೆ ಜನರಿಗೂ ಸಹಿತ ಒಂದು ಕೆಲಸ ಮಾಡೋದು ಒಂದು ಬಹಳ ಒಳ್ಳೆ ನನಗೆ ಸಿಕ್ಕಂತ ಅವಕಾಶ. ಆ, ಆ, ಬೇರೆ ಯಾವ ಜಿಲ್ಲೆಗಳಲ್ಲೂ ನಾನು ನೋಡಿದಂತಹ ಹಲವಾರು ಸಮಸ್ಯೆಗಳು ಇಲ್ಲಿವೆ. ನಾವು ಫಾರೆಸ್ಟ್ ರೈಟ್ಸ್ ಬಗ್ಗೆ ಮಾತಾಡ್ತೀವಿ, ಫಾರೆಸ್ಟ್ ಉಳಿಸ್ಕೊಳ್ಳೋದ್ ಬಗ್ಗೆ ಮಾತಾಡ್ತೀವಿ. ಬಟ್ ಫಾರೆಸ್ಟ್ ಇಂದ ಆ, ಜಾಗ ಆ, ವಂಚಿತರಾದವರು, ಅಲ್ಲಿಂದ ಕಷ್ಟಪಟ್ಟವರು, ನಂಗೆ ಬಹುಶಃ ಶಿವಮೊಗ್ಗದಲ್ಲಿ ಬಂದಾಗ ಆ ರೀತಿ ಒಂದು I opener ಅಂತ ನಾನು ಹೇಳ್ಬೋದು. ನಾನು ಶಿರ್ಸಿಯವನೇ ಆಗಿರ್ಬೋದು, ಅಲ್ಲೂ ಸಹಿತ ಈ ತರ ಸಮಸ್ಯೆಗಳು ಇರ್ಬೋದು. ಬಟ್ ನಾನು ಬೆಳೆದಿದ್ದು ಒಂದು ಧಾರವಾಡದಂಥ ಬಯಲುಸೀಮೆ ಜಾಗದಲ್ಲಿ ಅಂತಲೇ ಹೇಳ್ಬೋದು. ಸೊ ಆ ಕಾರಣಕ್ಕೆ ಇಲ್ಲಿಯ ಸಮಸ್ಯೆಗಳು ಒಂದು ನನಗೂ ಸಹಿತ I opener. ಮುಂದೆ ಸಹಿತ ನಾನು ಬೇರೆ ಬೇರೆ ಇಲಾಖೆಯಲ್ಲಿ ಸೆಕ್ರೆಟರಿ ಆಗಿರ್ಬೋದು ಅಥವಾ ಬೇರೆ ಕಡೆ ಕೆಲಸ ಮಾಡಬೇಕಾದ್ರೆ ಈ ರೀತಿ ಒಂದು ಎಕ್ಸ್ಪೋಜರ್ ನನಗೆ ಒಂದು ಆ, ಬಹಳ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಇದರಿಂದ ಏನು ಸಮಸ್ಯೆ ಆ- ಒಳಗಾಗಿದ್ದಾರೆ ಜನರು, ಅವರಿಗೆ ಒಂದು ಸ್ಪಂದನೆ ಮಾಡ್ಲಿಕ್ಕೆ ಆಗತ್ತೆ ಅಂತ ಹೇಳಿ ಆ, ಹೇಳಲಿಕ್ಕೆ ಬಯಸ್ತೇನೆ. ಮುಂದುವರೆದು ಈಗ ಚುನಾವಣೆ ಬಗ್ಗೆ ಆ, ಮಾತಾಡ್ಬೇಕಂತಂದ್ರೆ ತಮಗೆ ತಿಳಿದ ಹಾಗೆ ಒಂದು ಏನು ಇಲೆಕ್ಷನ್ ಶೆಡ್ಯೂಲ್ ಪ್ರಕಾರ ಮೇ ಸೆವೆಂತಲ್ಲಿ ನಮಗೆ ಮತದಾನ ಅವತ್ತು ಆಗ್ತದೆ. ಅದಕ್ಕಿಂತ ಮೊದಲು ಮಾಧ್ಯಮದ ಬಗ್ಗೆ ಆ, ತಿಳಿಸ್ಬೇಕಂತಂದ್ರೆ, ನಮ್ಮಲ್ಲಿ ಈಗ ಮಾಧ್ಯಮದಲ್ಲಿ ಯಾವುದೇ ರೀತಿ ಪೇಡ್ ನ್ಯೂಸ್ ಆಗಿರ್ಬೋದು ಅಥವಾ ಅಡ್ವರ್ಟೈಸ್ಮೆಂಟ್ಸ್ ಆಗಿರ್ಬೋದು, ಅದನ್ನು ಮಾನಿಟರ್ ಮಾಡಲಿಕ್ಕೆ ಈಗ Media Certification and Monitoring Committee ಅಂತ, M C M C committee ಅಂತ ನಾವು ಈಗ ಫಾರ್ಮ್ ಮಾಡಿದ್ದೀವಿ. ಸೊ ಆ ಕಮಿಟಿ ಮೂಲಕ ನಾವು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬರುವಂಥದ್ದು, ಯಾವುದೇ ಮಾಧ್ಯಮ ಇರಲಿ, ಪ್ರಿಂಟ್ ಮಾಧ್ಯಮ ಇರಲಿ, ದೃಶ್ಯ ಮಾಧ್ಯಮ ಇರಲಿ, ಇವನ್ ಸೋಷಿಯಲ್ ಮೀಡಿಯಾ ಮಾಧ್ಯಮನೂ ಇರಲಿ, ಆ ಮಾಧ್ಯಮದಲ್ಲಿ ಬರುವಂತಹ ಬೇರೆ ಬೇರೆ ರಾಜಕೀಯ ಚಟುವಟಿಕೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಸೊ ಅದರ ಮೂಲಕ ಒಂದು ಸುದ್ದಿ ಸರಿಯಾಗಿ ಬರ್ತಾ ಇದೆಯೋ, ಅಂದರೆ ಅದರಲ್ಲಿ ಅಕ್ಯುರಸಿ ಇದೆಯೋ, ಅಥವಾ ಅದರಲ್ಲಿ ಏನಾದ್ರು ಮಾಸ್ಕ್ ಮಾಡಿ ಅಥವಾ ಅದರಲ್ಲಿ ತಪ್ಪು ಸುದ್ದಿಯನ್ನು ಏನಾದ್ರು ಹೇಳ್ತಾ ಇದ್ದಾರೋ ನೋಡ್ತೀವಿ. ಅಥವಾ ಎರಡನೇದು ಪೇಯ್ಡ್ ನ್ಯೂಸ್ ಅಲ್ಲಿ ಆಗುವ ಸಂಭವ ಇದೆಯೋ, ಅಂದರೆ ತಮಗೆ ಗೊತ್ತು ಪೇಯ್ಡ್ ನ್ಯೂಸ್ ಅಂದ್ರೆ ಏನಂತ ಗೊತ್ತು, ಆ ಪೇಯ್ಡ್ ನ್ಯೂಸ್ ರೀತಿ ಕೇಸಸ್ ಅಲ್ಲಿ ಎಲ್ಲರೂ ಬರ್ತಾ ಇದೆಯೋ ಅದನ್ನ ಗಮನಿಸ್ತಾ ಇದ್ದೀವಿ. ಆಮೇಲೆ ಮಾಧ್ಯಮದಲ್ಲಿ ಎಲ್ಲ ಪಕ್ಷದ ಮತ್ತೆ ಎಲ್ಲ ಅಭ್ಯರ್ಥಿಗಳಿಗೆ, ಪಕ್ಷ ಬಿಟ್ಟು ಅಭ್ಯರ್ಥಿಗಳು ಇರ್ತಾರೆ, ಸೊ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಸಮಾನವಾದ ವೇದಿಕೆಯನ್ನು ತಾವು ಒದಗಿಸ್ತಾ ಇದ್ದೀರೋ ಅದನ್ನು ಸಹಿತ ನಾವು ಗಮನಿಸ್ತಾ ಇದ್ದೀವಿ. ಓದಿದ್ರೆ ಗೊತ್ತಾಗಲ್ಲ, ಅಥವಾ ಒಂದೇ ದಿವಸ ಒಂದು ಚಾನೆಲ್ ನೋಡಿದ್ರೆ ಗೊತ್ತಾಗಲ್ಲ. ಇವತ್ತು ತಾವು ಒಬ್ಬರದು ಇಂಟರ್ವ್ಯೂ ತಗೊಳ್ತೀರ, ನಾಳೆ ಇನ್ನೊಬ್ಬರು ಇಂಟರ್ವ್ಯೂ ತಗೊಳ್ತಿರ್ತಾರೆ. So over a period of time ನಮಗೆ ಒಂದು ಐಡಿಯಾ ಬರ್ತದೆ ವೆದರ್ ಈ ಪರ್ಟಿಕ್ಯುಲರ್ ನ್ಯೂಸ್ ಚಾನೆಲ್ ಅಥವಾ ಪತ್ರಿಕೆ ಯಾವುದೇ ರೀತಿ ಒಂದು ಕ್ಯಾಂಡಿಡೇಟ್ಗೆ ಫೇವರೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅದನ್ನ ಮೇಲೆ ನಾವು ನಿಗಾ ವಹಿಸ್ತಾ ಇದ್ದೀವಿ. ಸೊ ಇದೆಲ್ಲ ದೃಷ್ಟಿಯಿಂದ ತಾವು ಸಹಿತ ದಯವಿಟ್ಟು ಈ ಇಲೆಕ್ಷನ್ ಟೈಮ್ ಆಗಿರೋದ್ರಿಂದ ಆ, ಎಲ್ಲ ಅಭ್ಯರ್ಥಿಗಳಿಗೆ ಸಮಾನ ಅವಕಾಶ ಕೊಡಿ. ಯಾವುದೇ ರೀತಿ ಪೇಯ್ಡ್ ನ್ಯೂಸ್ ಆಗೋ ರೀತಿಯಲ್ಲಿ ತಾವು ಮಾಡಕ್ ಹೋಗಬೇಡಿ. ಮತ್ತೆ ಒಂದು ಜನರಿಗೆ ಒಂದು ಗೌರ್ಮೆಂಟ್ ಫಾರ್ಮ್ ಮಾಡ ಹೊಸ ಗೌರ್ಮೆಂಟ್ ಫಾರ್ಮ್ ಮಾಡಲಿಕ್ಕೆ ಏನೇನು ಮಾಹಿತಿ ಬೇಕು ಅದನ್ನ ಕೊಡ್ಲಿಕ್ಕೆ, ಅಂದ್ರೆ ಯಾವ ಗೌರ್ಮೆಂಟ್ ಇಂದ ಏನ್ ಪ್ರಣಾಳಿಕೆ ಇದೆ, ಅಥವಾ ಈ ಗೌರ್ಮೆಂಟ್ ಟೈಮ್ನಲ್ಲಿ ಈ ಈ ಈ ಒಂದು ಭ್ರಷ್ಟಾಚಾರ ಆಗಿರ್ಬೋದು, ಅಥವಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿರ್ಬೋದು, ಅಥವಾ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಗಿರ್ಬೋದು, ಈ ತರ ವಿಚಾರಗಳಲ್ಲಿ ಏನೇನಾಗಿದೆ, ಈ ತರ ಒಂದು ಪಾಲಿಸಿ ರಿಲೇಟೆಡ್ ವಿಚಾರಗಳಲ್ಲಿ ತಾವು ಅವೇರ್ನೆಸ್ ಮಾಡಲಿಕ್ಕೆ ಮಾಡಿದ್ರೆ ಜನರಿಗೂ ಸಹಿತ ಒಂದು ಒಳ್ಳೆ ರೀತಿ ಒಳ್ಳೆ ಒಂದು ಕ್ಯಾಂಡಿಡೇಟ್ ಈ ಜಾತಿಯವರು, ಈ ಈ ಒಂದು ಪಕ್ಷ ಈ ಧರ್ಮಕ್ಕೆ ಒಳ್ಳೇದು ಮಾಡ್ತದೆ, ಇವರಿಗೆ ಕೆಟ್ಟದ್ದು ಮಾಡ್ತದೆ, ಅಥವಾ ಇನ್ನೊಂದು ಏನಾದರೂ ಇದರಿಂದ ಜನ ಆಮಿಷಕ್ಕೆ ಒಳಗಾಗುವ ರೀತಿಯಲ್ಲಿ ತಾವು ಪಬ್ಲಿಷ್ ಮಾಡಿದ್ರೆ ಅವಾಗ ಜನರ ಸಹಿತ ಒಂದು ಆ, ಬ- ತಪ್ಪು ಕಲ್ಪನೆಯಿಂದ ಮತ ಹಾಕ್ಲಿಕ್ಕೆ ಪಾಸಿಬಿಲಿಟಿ ಇರ್ತದೆ. ಸೊ ತಾವು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಚುನಾವಣೆ ಟೈಮ್ನಲ್ಲಿ ಮಾಧ್ಯಮಗಳ ಮಾಧ್ಯಮಗಳ ಪಾತ್ರ ನಮ್ಮಷ್ಟೇ, ನಾವು ಏನು ಅಧಿಕಾರಿಗಳು ನಮ್ಮ ಪಾತ್ರ ಇರ್ತದೆ, ಬಹುಶಃ ಅದಕ್ಕಿಂತಲೂ ಜಾಸ್ತಿ ಪಾತ್ರ ತಮ್ಮದಿದೆ ಇವತ್ತು. ಯಾಕಂದ್ರೆ.